SIR ಮಾಡಕ್ಕಂಥೇಳಿ, ಫ್ಯಾಮಿಲಿ ಟ್ಯಾಗಿಂಗ್ ಮಾಡಕ್ಕಂಥೇಳಿ ಬೂತ್ ಲೆವೆಲ್ ಆಫೀಸರು ಮನೆ ಮನೆಗೆ ತೆರಳಿರ್ತಾರೆ. ತೆರಳ್ಬೇಕಾದ್ರೆ ಅವ್ರು ಕೂಡ BJP ಕಾರ್ಯಕರ್ತರು ಇಬ್ಬರು ಇರ್ತಾರೆ. ಅಲ್ಲಿ ಸ್ಥಳೀಯರು ನೀವು ಫ್ಯಾಮಿಲಿ ಟ್ಯಾಗಿಂಗ್ ಮಾಡ್ಬೇಕಾದ್ರೆ ನೀವು BJP ಕಾರ್ಯಕರ್ತ ದೀಪ, ನಿನಗೆ ಯಾಕೆ ಡಾಕ್ಯುಮೆಂಟ್ ಕೊಡ್ಬೇಕಂತ ಕೇಳಿದಾಗ, ಅವೇನು BJP ಕಾರ್ಯಕರ್ತ ಒಬ್ಬ ಹುಡುಗಿರ್ತಾನಲ್ಲ, ಅವ ಅವ್ರ ಮನ್ಯಾನ ಹೆಣ್ಮಕ್ಳನ್ನ ಕರ್ಕೊಂಬಂದು ಮತದಾರರ ಮನ್ಯಾಗಿನ ಹೆಣ್ಮಕ್ಳಿಗೆ ಹಿಗ್ಗಾ ಮುಗ್ಗ ಹೊಡೆಸ್ತಾನೆ. ಆ ಹೊಡೆಸಿದ ಘಟನೆ ನಮ್ಮ ಪಾಲಿಕೆ ಸದಸ್ಯರು ಸುವರ್ಣ ಕಲ್ಕುಂಟ್ಲ ಅವ್ರಿಗೆ ಗೊತ್ತಾಗ್ತದೆ. ಇವ್ರು ಅಲ್ಲಿ ಹೋಗಿ ನೀ ಹಿಂಗೆ ಯಾಕೆ ಮಾಡತ್ತೀಪ, ಮತ್ತು ನೀ BJP ಅದಿ, ನೀ BLO ಅದೀವ ಮೇಡಮ್ಮ, ನೀ ಇವ್ರನ್ನ ಯಾಕೆ ಕರ್ಕೊಂಡು ಮಾಡತ್ತಿ ಅಂತ ಕೇಳಿದಾಗ, ಈ ಪಾಲಿಕೆ ಸದಸ್ಯರ ಮೇಲೂ ಕೂಡ ಈ sujatha handi ಮತ್ತು ಅವ್ರ ಸಹಚರರು ಹಲ್ಲೆ ಮಾಡುವಂಥ ಪ್ರಯತ್ನ ಮಾಡಿದ್ರು. ಆವಾಗ ತಕ್ಷಣ ನಾವೊಂದು ಕಂಪ್ಲೇಂಟು ಸುವರ್ಣ ಕಲ್ಕುಂಟ್ಲ ಅವರು keshwapur police ಸ್ಟೇಷನ್ ಅವ್ರಿಗೆ ದಾಖಲಿಸಿದ್ರು. ಈ ಕಂಪ್ಲೇಂಟ್ ದಾಖಲಾತಿ ಆದಮೇಲೆ ನಮ್ಮ ಶಾಸಕರು, ಹುಬ್ಬಳ್ಳಿ ಸೆಂಟ್ರಲ್ ಶಾಸಕರಾದಂಥ BJPಯ mahesh tenginakayi ಅವರು ಈ ಆರೋಪಿಗಳು ಮತ್ತು ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ ಇರುವಂಥ sujatha handi ಅವರ ಮನೆ ಮುಂದೆ ಮತ್ತೊಂದಿಷ್ಟು ರೌಡಿಗಳನ್ನ ಕರೆಸಿ ಕುಂಡ್ರಿಸಿ ಆಕೆಗೆ ಧೈರ್ಯ ತುಂಬುವಂಥ ಕೆಲಸ ಮಾಡಿದ್ರು. ಆ ಧೈರ್ಯದ ಮೇಲೆ sujatha handi ರಾತ್ರಿ ಮತ್ತೆ ಪ್ರಶಾಂತ್ ಬೊಮ್ಮಜ್ಜಿ ಅನ್ನುವಂಥ ಮತದಾರರ ಮನೆಗೆ ಹೋಗಿ ಅವನ್ನ ಬ್ಲೇಡು ಚಾಕುದಿಂದ ಹೊಡೆದು ಅವನು ಮಾರಣಾಂತಿಕವಾಗಿ ಹಲ್ಲೆ ಮಾಡ್ದ. ಪ್ರಶಾಂತ್ ಬೊಮ್ಮಜ್ಜಿ MLC ಮಾಡಿಕೊಂಡು 307 ಪ್ರಕರಣ sujatha handi ಮತ್ತು ಸಹಚರರ ಮೇಲೆ 307 ಪ್ರಕರಣ ದಾಖಲಿಸ್ತಾಳ್ರಿ. ದಾಖಲಿಸಿದಾಗ ಪೊಲೀಸರು ಸುಜಾತ ಹಂಡಿನ ಅರೆಸ್ಟ್ ಮಾಡ್ಬೇಕಂತ ಮನೆಗೆ ಹೋದಾಗ ಪೊಲೀಸರು ಮೊಬೈಲ್ನ ಆಕಿ ಕಳ್ತನ ಮಾಡ್ಕೋತಾರೆ. ಇದರಿಂದ ಪೊಲೀಸರು ಏನಾಗ್ತಾರೆ, ಮತ್ತೊಂದಿಷ್ಟು ಮಹಿಳಾ ಪೊಲೀಸ್ ಅಧಿಕಾರಿಗಳನ್ನ, ಮಹಿಳಾ ಪೊಲೀಸ್ ಸಿಬ್ಬಂದಿಗಳನ್ನ ಕರೆಸ್ತಾರೆ. ಮಹಿಳಾ ಪೊಲೀಸರು ಇನ್ನೇನು ಈಕಿಗೆ ಅರೆಸ್ಟ್ ಮಾಡ್ಬೇಕಂದಾಗ ತಾನೇ ವಿವಸ್ತ್ರರಾಗ್ತಾಳೆ. ಅಲ್ಲಿ ಯಾವ ಹೆಣ್ಮಗಳು ಈ ರೀತಿ ಮಾಡೋದಿಲ್ಲ, ಬಟ್ ಆಕಿನ ಬ್ಯಾಕ್ಗ್ರೌಂಡ್ ಆ ರೀತಿ ಇರೋದ್ರಿಂದ ನಾನು ಮತ್ತೊಂದು ಹೆಣ್ಮಗಳ ಬಗ್ಗೆ ಟೀಕೆ ಮಾಡೋದು ತಪ್ಪಾಗ್ತೈತೆ. ಬಟ್ ಈ ಘಟನೆ ನಡೆದಾಗ ಪೊಲೀಸರು ಆಕಿನ ಕನ್ವಿನ್ಸ್ ಮಾಡಿ ಬಟ್ಟೆ ಹಾಕುವಂಥ ಪ್ರಯತ್ನ ಮಾಡಿದಾರೆ. ಇದಾದರೂ ಕೂಡ ಮತ್ತೆ ಪೊಲೀಸರನ್ನ ಆಕಿನೇನು ಪೊಲೀಸ್ ಸ್ಟೇಷನ್ ಪೊಲೀಸ್ ಜೀಪ್ ಒಳಗೆ ಹತ್ತಿಸಿದಾಗ ಮತ್ತೆ ಅದೇ ರೀತಿ ವಿವಸ್ತ್ರವಾಗುವಂಥದ್ದನ್ನು ಆಕಿ ಆ ಹೆಣ್ಮಗಳು ಮಾಡ್ತಾಳೆ. ಅವಾಗ ಹಿಂದಿರುವಂಥ ಆಕಿ ಫ್ಯಾಮಿಲಿ ಮತ್ತು ಆ ಸಹಚರರು ಆ ಪ್ರಕರಣದಾಗ ಈ ವಿಡಿಯೋ ಮಾಡಿಕೊಂಡು ಅಲ್ಲಿಂದ mahesh tenginakayi ಅವರು ಕಳಿಸ್ತಾರೆ. mahesh tenginakayi ಅವರು ಈ ವಿಡಿಯೋನ ಇಟ್ಕೊಂಡು ಪೊಲೀಸ್ ಅಧಿಕಾರಿಗಳ ಮೇಲೆ, ಪೊಲೀಸ್ ಸಿಬ್ಬಂದಿಗಳ ಮೇಲೆ ಬ್ಲ್ಯಾಕ್ಮೇಲ್ ಮಾಡಿ ಈ ಪ್ರಕರಣದಾಗ ಸುಜಾತಿ ಹಂಡಗಿ ಜೊತೆ ಇರುವಂಥ ಇನ್ನೂ ಸಹಚರರು ಏನಿದಾರಲ್ಲ ಅವ್ರನ್ನ ಬಂಧಿಸಬಾರ್ದು, ನೀವು ಅವ್ರನ್ನ ಬಂಧಿಸಿದೆ ಅಂದರೆ ಈ ವಿಡಿಯೋ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿ 2-3 ದಿನದಿಂದ ಪೊಲೀಸರನ್ನ ಬ್ಲ್ಯಾಕ್ಮೇಲ್ ಮಾಡಿ ಪೊಲೀಸರ ನೈತಿಕತೆಯನ್ನು ಕುಗ್ಗುವಂಥ ಕೆಲಸ ಮಾಡಿದ್ದಾರೆ. ಇದರಿಂದ ಹುಬ್ಬಳ್ಳಿ ಶಾಂತಿ, ಕಾನೂನು ಸುವ್ಯವಸ್ಥೆ ಭಗ್ನ ಆಗ್ತದೆ. ಹುಬ್ಳಿಗೆ ಬೆಂಕಿ ಹಚ್ಚುವಂಥ ಕೆಲಸ ಮತ್ತು ಪೊಲೀಸ್ ಇಲಾಖೆಯ ಹೆಸರನ್ನ ಕೆಡಿಸುವಂಥ ಕೆಲಸ mahesh tenginakayi ಅವರು ಮಾಡ್ತಾಯಿದ್ದಾರೆ.
ಅದು ಬ್ಲ್ಯಾಕ್ ಮೇಲ್ ಮಾಡಿದ್ದಾರೆ ಇದನ್ನು.
100% ಬ್ಲ್ಯಾಕ್ಮೇಲ್ ಮಾಡೋದು.